ಸಂಡೂರು ತಾಲೂಕು ಪುರಸಭೆ ವ್ಯಾಪ್ತಿಯ ಧರ್ಮಪುರ ಹತ್ತೊಂಬತ್ತನೇ ವಾರ್ಡ್ನ ನಿವಾಸಿಗಳು ಸರ್ಕಾರಿ ಜಾಗದಲ್ಲಿ ದೀರ್ಘಕಾಲದಿಂದ ವಾಸಿಸುತ್ತಿದ್ದರೂ ಹಕ್ಕುಪತ್ರಗಳು ಹಾಗೂ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಶೀಘ್ರ ಕ್ರಮ ಕೈಗೊಳ್ಳುವಂತೆ ವಿನಂತಿಸಿಕೊಂಡಿದ್ದಾರೆ.
ಸಂಬಂಧಿಸಿದಂತೆ ನಾವುಗಳು ಸಂಡೂರು ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಧರ್ಮಾಪುರ ಹತ್ತೊಂಬತ್ತನೇ ವಾರ್ಡಿನ ಸಾರ್ವಜನಿಕರು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಸರ್ವೆ ನಂಬರ್ ನಲವತ್ತೇಳರ ಜಾಗದಲ್ಲಿ ಗುಡಿಸಲುಗಳನ್ನು ನಿರ್ಮಿಸಿ ವಾಸ ಮಾಡುತ್ತಿದ್ದೇವೆ. ಆದರೆ ಇಂದಿಗೂ ನಮಗೆ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ನಮ್ಮ ಮನೆಗಳಿಗೆ ಸರಿಯಾದ ಹಕ್ಕುಪತ್ರಗಳನ್ನು ಸರ್ಕಾರದಿಂದ ನೀಡಲಾಗಿಲ್ಲ. ಇದರ ಪರಿಣಾಮವಾಗಿ ನಮ್ಮ ಮನೆಗಳಿಗೆ ವಿದ್ಯುತ್, ನೀರು, ಒಳಚರಂಡಿ, ಶೌಚಾಲಯಗಳು, ರಸ್ತೆಗಳು ಮುಂತಾದ ಮೂಲಭೂತ ಸೌಕರ್ಯಗಳಿಂದ ನಾವು ವಂಚಿತರಾಗಿದ್ದೇವೆ. ಆದುದರಿಂದ ನಮ್ಮ ಕುಟುಂಬಗಳಿಗೆ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡುವಂತೆ ಹಾಗೂ ತಕ್ಷಣವೇ ಅಗತ್ಯವಾದ ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ನಮ್ಮ ಮನವಿಯನ್ನು ಪರಿಗಣಿಸಿ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ.
ಮಾತಾಡ್ಬೇಕಾ? ಅದೇ ಈಗೇನು ಈ ಧರ್ಮಪುರದ ವಿಚಾರವಾಗಿ ಏನು ಮನವಿ ಕೊಟ್ಟಿದ್ರಿ, ಈ ವಿಚಾರವಾಗಿ ಇಲ್ಲಿ ಅಲ್ಲಿ ವಾಸಿಸ್ತಕ್ಕಂಥ ವಾಸಿಸ್ತಕ್ಕಂಥ ಏನಿದ್ದಾರೆ ಅಲ್ಲಿ ಮಹಿಳೆಯರು ಇರ್ಬೋದು, ಅಲ್ಲಿ ಸಾರ್ವಜನಿಕರು ಇರ್ಬೋದು, ಭೇಟಿ ಆಗಿದ್ದಾರೆ. ಇಲ್ಲಿ ಎರಡು ವಿಚಾರ ಇದೆ. ಒಂದು, ಈಗ ಅಕ್ರಮ ಸಕ್ರಮ ಅಪ್ಲಿಕೇಶನ್ ಬಿಟ್ಟಿಲ್ಲ, ಅರ್ಜಿ ತಗೊಂಡು ನಾವಾಗೆ ಸೋಮೋಟ ಮಾಡಕ್ ಬರಲ್ಲ. ಇದು ಅರ್ಜಿ ಅಕ್ರಮ ಸಕ್ರಮ ಯಾವಾಗ ಅರ್ಜಿ ಬಿಡ್ತಾರೆ ಅವಾಗ ಇದನ್ನ ಮಾಡಕ್ ಬರಲ್ಲ ಒಂದು. ಎರಡನೇದು, ಇವ್ರಿಗೆ ಅಳತೆ ಮಾಡ್ಸಂತ ಹೇಳಿದ್ರು. ನಾ ಎರಡು ಸಲ ಸರ್ವೇರ್ ಹೋಗಿದ್ದಾರೆ. ಅಲ್ಲಿ ಹೋಗಿ ಎಲ್ಲೆಲ್ಲಿ ಯಾರ್ಯಾರು ಎಲ್ಲಿ ವಾಸ ಇದ್ದಾರೋ ಒಂದು ಪಟ್ಟಿ ಮಾಡಿ ಇಟ್ಕೊಳ್ಳೋಣ, ಮುಂದೆ ಆಶ್ರಯ ಕಮಿಟಿನಾಗಾದ್ರೂ ಇಟ್ಟು ಅಥವಾ ರೆಗ್ಯುಲರ್ ಆಗಿ ನಮ್ಮ ಅಕ್ರಮ ಸಕ್ರಮದಾಗೆ ಏನು ಬರ್ತದೆ ಅದ್ರಾಗೆ ವ್ಯವಸ್ಥೆ ಮಾಡ್ಬೇಕಂತ ಮಾತುಕತೆ ಆಗಿದೆ. ಈ ಮುಂದಿನ ದಿನದಾಗ ಏನು ಸರ್ಕಾರ ಏನು ಅಕ್ರಮ ಸಕ್ರಮ ಬಿಡ್ತಲ್ಲ ಅದ್ರಾಗ ಇವ್ರಿಗೆ ವ್ಯವಸ್ಥೆ ಮಾಡ್ಕೊಂಡು. ಓಕೆ.
ಮಾಹಿತಿಯ ಪ್ರಕಾರ ವಾರ್ಡಿನ ಸಾರ್ವಜನಿಕರು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಸರ್ವೆ ನಂಬರ್ ನಲವತ್ತೇಳರ ಸರ್ಕಾರಿ ಜಾಗದಲ್ಲಿ ಗುಡಿಸಲುಗಳನ್ನು ನಿರ್ಮಿಸಿ ವಾಸಿಸುತ್ತಿದ್ದಾರೆ. ಆದರೆ ಇಂದಿಗೂ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನ ನೀಡಲಾಗಿಲ್ಲ. ಹಕ್ಕುಪತ್ರಗಳ ಕೊರತೆಯಿಂದಾಗಿ ಅವರ ಮನೆಗಳಿಗೆ ವಿದ್ಯುತ್, ನೀರು, ಒಳಚರಂಡಿ, ಶೌಚಾಲಯಗಳು ಮತ್ತು ರಸ್ತೆಗಳು ಸೇರಿದಂತೆ ಮೂಲಭೂತ ಸೌಕರ್ಯಗಳು ದೊರೆಯದೆ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಂಚಿತ ಕುಟುಂಬಗಳಿಗೆ ತಕ್ಷಣವೇ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡುವಂತೆ ಹಾಗೂ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಮನವಿಯಲ್ಲಿ ನಿವಾಸಿಗಳು ಒತ್ತಾಯಿಸಿದ್ದಾರೆ.
ಆ ಧರ್ಮಾಪುರ ಆ, ನಿಮ್ಮ ಊ- ಇದು ಏರಿಯಾದಲ್ಲಿ ಎಷ್ಟು ವರ್ಷದಿಂದ ವಾಸ ಮಾಡ್ತೀರಿ ನೀವು?
ನಾವು ಸುಮಾರು ಎರಡ್ ಸಾವಿರದ ಒಂಬತ್ತರಿಂದ ಅಲ್ಲಿ ವಾಸ ಮಾಡೋದು.
ಮತ್ತೆ ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೆ ಯಾರ ಗಮನಕ್ಕೆ ತರಲಿಲ್ಲ ನೀವು?
ಗಮನಕ್ಕೆ ತಂದೀವ್ರಿ ನಾವು.
ಏನ್ ಹೇಳ್ತಾರೆ?
ಬಂದಾರ ಇಲ್ಲಿ ಅದೇ ಇದೇ ತರ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹಿಂಗೆ ದೊಬ್ತಾ ಇದಾರೆ ನಮಗೆ. ಏನಂದ್ರೆ ಈಗ ಅದ ಅರ್ಜಿ ಇನ್ನೂ ಬಿಟ್ಟಿಲ್ಲ, ನೀವು ನೈಂಟಿ ಫೋರ್ ಸರ್ ಫಾರಮು ಅದು ಬಿಟ್ಟಾಗ ಮಾಡ್ಕೊಡ್ತೀವಿ. ಎರಡ್ ಸಾವಿರದ ಹದಿನಾರಾಗ ಬಿಟ್ಟಿದ್ರಿ, ಅವಾಗ ಹಾಕಿವಿ ಅರ್ಜಿ. ಅರ್ಜಿ ಹಾಕಿರೋದಕ್ಕೆ ಪ್ರೂಫ್ ಸಮೇತ ಇಲ್ಲ ಐತಿ, ನಮಗೆ ಸಾಕ್ಷಿ ಸಮೇತ ಇಲ್ಲ ಐತಿ. ಆಮೇಲೆ ನೀವು ಮುನ್ಸಿಪಾಲ್ಟಿಲಿದ್ದ ಕಾರ್ಡ್ ಕೊಟ್ಟಾರ ನಮಗೆ, ಇವೆಲ್ಲ ಕೊಟ್ಟಾರ. ಆಮೇಲೆ ಕರೆಂಟ್ ಬಿಲ್ ಕಟ್ಟಕತ್ತೀವಿ, ಇವೆಲ್ಲ ಸಾಕ್ಷಿ ಸಮೇತ ನಮಗೆ ಇದಾವ. ಆದ್ರೆ ನಮ್ಮ ಹೆಸ್ರ ಮೇಲೆ ಅನ್ನೋದು ಜಾಗ ನಮ್ಮ ಹೆಸ್ರ ಮೇಲೆ ಇಲ್ಲ, ಹಕ್ಕುಪತ್ರ ಇಲ್ಲ ನಮಗೆ. ಅದನ್ನ ಕೇಳಕ್ಕೆ ಇಲ್ಲಿಗೆ ಬಂದಿರೋದು ನಾವು.
ಈಗ ಪುರಸಭೆ ಉಪಾಧ್ಯಕ್ಷರು ನಿಮ್ಮ ಏರಿಯಾದವರೇ ಇದ್ದಾರೆ, ಮತ್ತೆ ಅವ್ರು ಏನ್ ಮಾಡಿಲ್ಲ ನಿಮ್ಗೆ?
ಆಯ್ತಾರ ಅವ್ರು ಅದೇ ಇದೇ ಮಾತೇ ಅವರು ಹೇಳೋದು, ಮಾಡಿಕೊಡ್ತೀವಿ, ಅದು ಬಂದು ಮಾಡಿಕೊಡ್ತೀವಿ, ಅದು ಅದು ಏನು ಸಿ ಸಿ ಫಾರಂ ಬಿಟ್ಟಾಗ ನಿಮಗೆ ಮಾಡಿಕೊಡ್ತೀವಿ.
ಏನ್ ಹೇಳ್ತಾರೆ?
ಇಲ್ಲಿಗ ನಾವು ಬಿಟ್ಟು ಇವಾಗ ನಾವು ಅರ್ಜಿ ಹಾಕಿರೋದು ಎರಡ್ ಸಾವಿರದ ಹದಿನಾರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಬಂತು. ಈ ಸಾಹೇಬ್ರು ಏನು ಹೇಳಿದ್ರು ಅದು ಬಿಟ್ಟಾಗ ಮಾಡ್ಕೊಡ್ತೀವಿ. ಅದು ಇನ್ನು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅದ್ರಾಗ ಇನ್ನೂ ಅಷ್ಟು ಅದು ಬರೋದ್ರೆ ಇರೋರು ಯಾರೋ ಹೋಗೋರು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಶೌಚಾಲಯನೇ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ, ಮಾನ ಮರ್ಯಾದಿನೇ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ. ಅರೇದ ಮಕ್ಕಳು ಇಟ್ಕೊಂಡು ನಾವು ಜೀವನ ಮಾಡೋರು ನಮಗೆ ಗೊತ್ತೈತೆ. ಅಲ್ಲಿ ಅಲ್ಲಿ ವಾಸ ಮಾಡೋರು ಏನಂದ್ರೆ ಏನಂತಾರ, ನಿಮ್ಗೆ ಯಾರು ಹೇಳಿದ್ರ ಹಾಕ್ಯಳ್ರ ಅಂತಾರ. ನಮಗಿಲ್ಲ, ನಾವ್ ಇತ್ತು ಹಾಕ್ಯಂಡೀವಿ, ಮಾಡಿಕೊಡಕ್ಕೆ ಇವ್ರಿಗೆ ಏನ್ ಗಂಟು ಹೋಗ್ತೈತಿ? ಇವ್ರ ಮನೇಲಿ ಏನಾರ ಮಾಡಿಕೊಡ್ರಿ ಅಂತ ಕೇಳಕತ್ತೀವ ನಾವು. ಸರ್ಕಾರಲಿಂದ ಮಾಡಿಕೊಡ್ರಿ, ಸರ್ಕಾರಲಿಂದ ಕೊಡ್ರಿ ನಮಗೆ, ನಮಗೂ ಹಕ್ಕೈತೆ, ನಾವು ಓಟ್ ಹಾಕಿ ನಾವು ಜನ ಇದೀವಿ ನಾವು, ಹೌದಾ? ನಿಮ್ಗೆ ಓಟ್ ಬೇಕಾದಾಗ ಮಾತ್ರ ಬರ್ತೀರಿ ನಮ್ಮ ಹತ್ರ. ಆಯ್ತು, ಆಮೇಲೆ ಸತ್ತಾರ ಬದುಕ್ಯಾರ, ಹುಳ ಪುಡಿ ಕಡ್ದು ಸತ್ರು, ಆಮೇಲೆ ನೀರ್ ಮಳೆ ಬಂದು ಒಳಕ್ ಹೊಕ್ಕೊಂಡಾಗ ಕರ್ದು ಲೈವ್ ತೋರ್ಸಿದ್ರು ಅದಕ್ಕೆ ಇಲ್ಲ ರೀ. ಅಷ್ಟೇ ಅವಾಗ ಇಳ್ಕೊಂಡು ಆಯ್ತಮ್ಮ ನಮ್ಮ ಮನೆ ಹತ್ರ ಆದ್ರೆ ಅಕ್ಕಪಕ್ಕ ಇರೋದು ಕಾಲ್ ಹಿಡ್ಕೊಂಡ್ರಿ ಅವ್ರಿಗೆ. ಬರ್ತೀವಿ ಅಂದ್ರೆ ಮತ್ತೆ ಇಲ್ಲ, ಆಯ್ತು ಮನೆಗೆಲ್ಲ ನೀರ್ ಹೊಕ್ಕೊಂಡು ಈಗ ಹಾವು ಬರ್ತಾವ, ಚೋಳು ಬರ್ತಾವ, ಹೆಗ್ಣ ಬರ್ತಾವ, ಏನನ್ನ ಅಂದ್ರೆ ಈಗಿನ ಮಾಡಿ ಕೊಡ್ತೀವಿ ಮಾಡಿ ಕೊಡ್ತೀವಿ. ನಿಮ್ಗೆ ಏನಮ್ಮ ಸಿ ಸಿ ರೋಡ್ ಬಂದೈತಿ, ಕರೆಂಟ್ ಐತಿ, ನೀರ್ ಐತಿ, ಸಿ ಸಿ ರೋಡಾಗ ಮಕ್ಕಬೇಕ ಮಕ್ಳು ಮರಿನ ಕೇಳಿ. ಮನೆ ಇರೋದು ಅನ್ನೋದು ಎದಕ್ರಿ? ಮನೆ ಇರೋದು ಬಂದೋಬಸ್ತ್ ಇರ್ಬೇಕು, ಅದನ್ನ ಮಾಡ್ಕೊಳಕ ನಮ್ಗೆ ಒಂದ್ ಹಕ್ಕು ಪತ್ರ ಕೊಡ್ರಿ ಅಂತ ಕೇಳಕ್ ಮನೆ ಪತ್ರ ಕೊಡಕ್ ಬಂದಿರ ನಾವಿಲ್ಲಿ.
ನೀವು ಇಷ್ಟು ದಿನ ಅಲ್ಲಿ ಏನೇನ ಇನ್ನ ಇದು ಬ- ಹೊರತುಪಡಿಸಿ ಇನ್ನ ಬೇರೆ ರೀತಿ ಸಮಸ್ಯೆಗಳು ಏನೇನು ಅನುಭವಿಸಿದ್ರಿ ನೀವು?
ಬಾಳ ಅನುಭವಿಸಿರಿ, ಎಲ್ಲ ಅನುಭವಿಸಿವಿ. ಕಷ್ಟ ಅಂತಂದ್ರೆ ನಮಗೆ ಐತೇನ ಅಂತ ಅನುಭವಿಸಿವಿ, ಆದ್ರೆ ಇನ್ನೂ ಕಷ್ಟ ಪಡ್ತೀವಿ.
ಕರೆಂಟ್ ಇಲ್ಲ.
ನಮಗೇನ್ ಅದು ವಸ್ತಲ್ಲ, ನಮಗೆ ಎಲ್ಲ ಅಳಕರ್ ಬಿದ್ದು ಬಿಟ್ಟೈತಿ. ನಮ್ಮ ಮಕ್ಳ ಮರಿನೂ ಅದೇ ಕಷ್ಟ ಬೀಳ್ಬೇಕಾ? ನಾವ್ ಮಾಡಿರೋ ತಪ್ಪಿಗೆ ನಮಗೆ ಇಲ್ಲ, ನಾವ್ ಜೀವನ ಮಾಡಕತ್ತೀವಿ. ಇನ್ನು ಅದನ್ನ ಇರೋದು ಕೊಟ್ಟು ಬಿಟ್ರೆ ಆಯ್ತಲ್ಲ, ಅದು ಜನಕ್ಕಾಗಿ ಇಟ್ಟಿರೋದು, ಅದನ್ನ ಜನಕ್ಕೆ ಕೊಟ್ಟು ಬಿಟ್ರೆ ಆಯ್ತಲ್ಲ. ಇನ್ನು ಯಾರಿಗೆ ಕೊಡ್ತಾರ? ನಮಗೆ, ನಮ್ಮಂತ ಪ್ರಜೆಗಳಿಗೆ ಕೊಡೋದು ಅದು, ನಮ್ಮಂತ ಪ್ರಜೆಗಳಿಗೂ ಕೊಟ್ಬಿಟ್ರೆ ಆಯ್ತು. ಇಲ್ಲಮ್ಮ ನಿಮಗೆ ಇಲ್ಲ ಇಲ್ಲ ಬೇರೆ ತಲೆ ಕೊಡ್ತೀವನ್ರಿ, ಅದನ್ನ ಜನಕ್ಕೆ ಕೊಡ್ರಿ, ಸಂತೋಷ ಅಲ್ಲ. ಒಟ್ಟು ಜನಕ್ಕೆ ಮಾಡಕ ನಿಂತಿರೋದ್ರ ಮೇಲೆ ಜನಕ್ಕೆ ಮಾಡ್ಬೇಕು ಕೆಲಸ.
ಅದು ಮಾಡ್ಲಿದ್ದಕ್ಕಾಗಿ ನಾವು ಒಂದ್ಸಲ ಎರಡು ಸಲ ಬಂದೀವಿ, ಇವ್ರಿಗೂ ತಿಳಿಸಿವಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ, ಡಿ ಸಿಗೆ ಹೋಗಿ ಮೊನ್ನೆ ಬಳ್ಳಾರಿಗೆ ಹೋಗಿ ಲೆಟ್ರ್ ಕೊಟ್ಟು ಬಂದೀವಿ. ಇನ್ನು ಮತ್ತೆ ಅಣ್ಣವ್ರನ್ನ ಸ್ವಲ್ಪ ಸಹಾಯ ಮಾಡ್ಕೊಂಡು ಕೇಳ್ಕೊಂಡು ಕೆ ಆರ್ ಎಸ್ ಪಕ್ಷದವ್ರನ್ನ ಕೇಳ್ಕೊಂಡು, ಹಣ ನಮಗೆ ಈ ಥರ ನಾವು ಎಲ್ಲೋದ್ರೂ ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನೀವೇ ನಮಗೆ ಸಹಾಯ ಮಾಡ್ರಿ, ನಿಮ್ಮ ಮುಖಾಂತರಲಿದ್ದಾನೆ ಒಂದು ಮನವಿ ಪತ್ರ ಕೊಡ್ತೇವೆ ಅನ್ನೋದಕ್ಕೆ ನಮಗೆ ಇವ್ರು ಸಹಾಯ ಮಾಡಕ್ಕೆ ಬಂದಾರ್ರಿ ಅಷ್ಟೇ.
ಜನಪ್ರತಿನಿಧಿಗಳ ಏನಾದರೂ ಮನವಿ ಪತ್ರ ಕೊಟ್ಟಿದ್ರಾ ಎಮ್ ಎಲ್ ಎರ್ಗೆ?
ಯಾರಿಗ್ರಿ? ಎಮ್ ಎಲ್ ಎರ್ಗೆ ಕೊಟ್ಟಿವಿ, ಎಂ ಪಿಗೆ ಕೊಟ್ಟಿವ್ರಿ. ಅದ್ರ ಸಾಕ್ಷಿ ಸಮೇತ ನಮ್ಮ ಹತ್ರ ಇದಾವೆ, ಅವರು ಮಾಡಿ ಕೊಡ್ತೀವಿ ಅಂತಾರ್ರಿ.
ಏನ್ ಹೇಳ್ತಾರೆ ಮತ್ತೆ ಅವರು ಯಾವಾಗಂತ?
ಅವ್ರು ಇನ್ನು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ.
ನಾವು ಮನವಿ ಪತ್ರ ಕೊಟ್ಟಿರೋ ಉದ್ದೇಶ ಇವತ್ತು ಸಂಡೂರು ತಾಲೂಕಿನ ಧರ್ಮಪುರ ಹತ್ತೊಂಬತ್ತನೇ ವಾರ್ಡು ಏನು ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಧರ್ಮಪುರ ನಿವಾಸಿಗಳಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ದೀರ್ಘಕಾಲದಿಂದ ವಾಸ ಮಾಡ್ತಿರ್ತಕ್ಕಂಥ ಬಡ ಜನರಿಗೆ ಒಂದು ಸೂರಿಗಾಗಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ. ಅಕ್ರಮ ಸಕ್ರಮ ಯೋಜನೆಯಲ್ಲಿ ಸರ್ಕಾರದ ಯೋಜನೆ ಇದೆ. ಆ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಅವರಿಗೆ ಒಂದು ಮನೆಗಳನ್ನ ಕೊಡಂತ ಕೆಲಸ ಮಾಡಿ ಅಂತೇಳಿ ಇವತ್ತು ತಹಸೀಲ್ದಾರ್ ಅವ್ರ ಹತ್ರ ನಾವು ಮನವಿ ಕೊಡೋಕ್ಕೆ ಬಂದಿದ್ದೀವಿ.
ಈ ಹಿಂದೆ ಅವರು ಅಕ್ರಮ ಸಕ್ರಮದಲ್ಲಿ ಅರ್ಜಿ ಕೊಟ್ಟಿದ್ರು, ಅದ್ರ ಬಗ್ಗೆ ಏನಾದ್ರು ತಾವು ಕೇಳಿದ್ರ?
ಕೇಳಿದೆ ಖಂಡಿತ. ಇದಕ್ಕಿಂತ ಮುಂಚೆ ಸುಮಾರು ಹದಿನೈದು ಹದಿನಾರಲ್ಲಿ ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಇವರು ಇಲ್ಲಿಯ ನಿವಾಸಿಗಳೆಲ್ಲ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ತಹಸೀಲ್ದಾರ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆಯ್ತು ಅದನ್ನ ಯಾವುದೇ ರೀತಿಯಲ್ಲಿ ಸ್ಪಂದಿಸಿ ಅದಕ್ಕೆ ಅವರು ಸೂಕ್ತ ಪರಿಹಾರವನ್ನು ನೀಡಿಲ್ಲ. ಆ ಒಂದು ವಿಚಾರವಾಗಿ ಇವತ್ತು ಕೆ ಆರ್ ಎಸ್ ಪಕ್ಷ ಸಂಡೂರು ತಾಲೂಕಿನಲ್ಲಿ ಆ ಧರ್ಮಪುರ ಹತ್ತೊಂಬತ್ತನೇ ವಾರ್ಡ್ ನಿವಾಸಿಗಳ ಜೊತೆ ನಿಂತ್ಕೊಂಡು ಇವತ್ತು ಅವರಿಗೆ ನ್ಯಾಯ ಕೊಡ್ಸಕ್ಕಂಥ ಕೆಲಸ ಮಾಡುವ ಒಂದು ವಿಚಾರ ಹಾಗಾಗಿ ಇವತ್ತು ಸೇರ್ಕೊಂಡಿದ್ದೀವಿ ನಾವು.
ಈ ಹಿಂದೆ ಅಕ್ರಮ ಸಕ್ರಮ ಬಿದ ಬಿಟ್ಟಾಗ ನೈಂಟಿ ಫೋರ್ ಸಿ ಸಿ ಅಲ್ಲಿ ಸುಮಾರು ಮನೆಗಳು ಮಂಜೂರು ಮಾಡಿದ್ದಾರೆ, ಇವ್ರಿಗೆ ಯಾಕೆ ಮಾಡಿಲ್ಲ ಅಂತ
ನಾನು ಇದಕ್ಕಿಂತ ಮುಂಚೆ ಒಂದು ನನಗೊಂದು ಪತ್ರ ಸಿಕ್ಕಿತ್ತು, ಭಾಷೆ ಬೇರೆ ಒಂದು ಕೊಡಿ, ಯಾವುದದು ಇಸ್ವಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಎರಡ್ ಸಾವಿರದ ಒಂಬತ್ತು ಅದೇ ಧರ್ಮಾಪುರ ಗ್ರಾಮ ಏನ್ ಧರ್ಮಾಪುರ ಹತ್ತೊಂಬತ್ತನೇ ವಾರ್ಡ್ನಲ್ಲಿ ನಿವಾಸಿಗಳಿಗೆ ಹಕ್ಕು ಪತ್ರನ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು ಪತ್ರಗಳು ಅವರಿಗೆ ಒರಿಜಿನಲ್ ಕೊಟ್ಟಿಲ್ಲ ಅನ್ನೋದನ್ನ ಅಲ್ಲಿಯ ಸಾರ್ವಜನಿಕರ ಮಾತು ಕೂಡ ನನಗೆ ಈ ಗಮನಕ್ಕೆ ಬಂತು.
ಯಾವ ಉದ್ದೇಶ ಇಟ್ಕೊಂಡು ಇದ್ ಮಾಡ್ತಾರಂತ?
ಆ ಇರ್ಬೋದು, ಯಾವ್ದಾದ್ರು ಪ್ರಭಾವಿಗಳ ಒಂದು ಕೈವಾಡ ಇರ್ಬೋದು, ಅಲ್ಲಿ ಯಾವ್ದಾದ್ರು ಸರ್ಕಾರಿ ಜಾಗದಿಂದ ಯಾರಾದ್ರೂ ನಾವು ಹಾಕೊಂಡು ಡಿನೋಟಿಫಿಕೇಶನ್ ಮಾಡ್ಬೋದು ಅನ್ನೋ ಉದ್ದೇಶನೂ ಇರ್ಬೋದು ಅನ್ಸುತ್ತೆ ನನಗೆ.
ಈಗ ಸರ್ಕಾರಿ ಜಾಗದಲ್ಲಿ ಹದಿನೈದು ವರ್ಷ ವಾಸ ಮಾಡಿದ್ರೆ ಅವರಿಗೆ ಸ್ವಂತ ಅಂತ ಒಂದು ನಿಯಮ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಖಂಡಿತ. ಈಗ ಸರ್ಕಾರದ ನಿಯಮಗಳನ್ನ ಸರ್ಕಾರದ ಅಧಿಕಾರಿಗಳನ್ನ ಪಾಲಿಸಿ ಅವರಿಗೆ ಏನ್ ನ್ಯಾಯ ಒದಗಿಸ್ಬೇಕಂತ ಅಧಿಕಾರಿಗಳಿದ್ರೆ ಇವತ್ತು ಆ ನ್ಯಾಯ ಒದಗಿಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇದಿಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲಿ ಯಾರು ವಿಫಲ ಅಂತಾರೆ?
ಇಲ್ಲಿ ನೇರವಾಗಿ ಇಲ್ಲಿಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದಕ್ಕೆ ನೇರ ಹೊಣೆಗಾರ.
ಇದಕ್ಕೆ ಮುಂದಿನ ದಿನದಲ್ಲಿ ನಿಮ್ಮ ಹೋರಾಟ ಹೆಂಗಿರುತ್ತೆ?
ಉಗ್ರ ಹೋರಾಟವಾಗಿ ನಾವು ಇದನ್ನ ಖಂಡಿಸ್ತೀವಿ. ಇದನ್ನ ನಾವು ನ್ಯಾಯ ಕೊಡಿಸುವವರೆಗೂ ನಾವು ಧರಣಿ ಮೂಲಕ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ.
ಧರಣಿ ಧರಣಿ.